ಓ, ಭೀಮನ್ಗೆ ಯಾವಾಗ್ಲೂ ಕೊಡ್ತಾ ಇರ್ಬೇಕು ಹಿಂಗೆ.
ಅವ್ನು ಬಂದಾಗೆಲ್ಲ ಕೇಳ್ತಾ ಇರ್ತಾನೆ ಅವನು. ಉಗುರು ಬೆಳೆದಂಗೆ ಇದು ಕೂಡ ಉಗುರು ಬೆಳೆದಂಗೆ ಬೆಳೀತಾ ಇರುತ್ತೆ.
ಹ್ಮ್ ಹ್ಮ್
ಬಟ್ ತುಂಬ ಆಳಕ್ಕೆ ಹೋಗ್ಬಾರ್ದು, ಯಾಕಂದರೆ ಡೆಡ್ ಟಿಶ್ಯೂಸು ಮತ್ತು ಲೈವ್ ಟಿಶ್ಯೂಸ್ ಅಂತ ಬರುತ್ತೆ. ಏನು ಇದು ಆಗದೆ ಇರಲಿ, ದೃಷ್ಟಿ ಬೀಳದೆ ಇರಲಿ ಅಂತೇಳಿ ಆ ಥರ ರಿಚುವಲ್ಸ್ ಇದರಿಂದ ಕಟ್ಕೊಂಡು ಸಂತೋಷ ಅಂತೇಳಿ.
ಹ್ಮ್.
ಸೊ ಮೈಸೂರು ರೇಂಜು ಮತ್ತು ಈ ಕ್ಯಾಂಪ್ ಎಲ್ಲ ಇವ್ರದ್ದೇ ಅಡ್ಮಿನಿಸ್ಟ್ರೇಷನ್ ಕಂಪ್ಲೀಟ್.
ಸಂತೋಷ್ ಸರ್ ನಮಸ್ತೆ. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಡಾಕ್ಟ್ರು ಇವರು, ಅಕ್ರಮು ಮತ್ತು ರೆಹಾನು ಇವರೆಲ್ಲ ನಮ್ಮ ಇದು ಟೀಮ್.
ಹ್ಮ್
ರೆಗ್ಯುಲರ್ ಆಗಿ ಎರಡು ಆನೆ ಇಲ್ಲಿ ಪಟ್ಟದ ಆನೆ ಅಂತ ಇದಾವು ಎಲ್ಲ.
ಹ್ಮ್.
ಎರಡು ಆನೆ ಹೆಣ್ಣಾನೆ ಇಲ್ಲೇ ಇರುತ್ತೆ, ಇದೇ ಜಾಗದಲ್ಲೇ ಕಟ್ಟಿರ್ತಾರೆ.
ಓಕೆ ಓಕೆ.
ಲಕ್ಷ್ಮಿ ಅಂತ ಹೇಳಿ. ಸೊ ನಮ್ಮ ಇದು ರಾಂಪುರ ಕ್ಯಾಂಪಿಂದ ಬಂದಿದೆ.
ಹ್ಮ್ ಹ್ಮ್ ಹ್ಮ್.
ರಾಂಪುರ ಕ್ಯಾಂಪಲ್ಲಿ ಇರುವಂಥ ಆನೆ. ಈ ರೀಸೆಂಟಾಗಿ ಮರಿ ಹಾಕಿರೋದ್ರಿಂದ ಸ್ವಲ್ಪ ಮರಿ ಬೇರ್ಪಡಿಸಿದ ತಕ್ಷಣ ಅದು ಸ್ವಲ್ಪ ಫುಡ್ ಚೆನ್ನಾಗಿ ತಿಂದೆ ಸ್ವರ್ಗ. ಬೇವಿನೆಣ್ಣೆ ಮತ್ತು ಕ್ಯಾಸ್ಟ್ರ್ ಆಯಿಲ್ನ ಮಿಕ್ಸ್ ಮಾಡಿ ಹಾಕ್ತಾರೆ ಕಾಲಿಗೆ.
ಕಾರಣ ಸರ್?
ಏನಕ್ಕಂದ್ರೆ ಇದು ಚೈನ್ ಹಾಕ್ತಾರಲ್ಲ,
ಹ್ಮ್
ಚೈನ್ ಈಗ ಈ ಉಗುರುಗಳಿಗೆಲ್ಲ ಗಾಯಗಳು, ಆಮೇಲೆ ಇದೆಲ್ಲ ಇದಿರ್ತದೆ, ಅದಕ್ಕೋಸ್ಕರ ನೊಣಗಳು ಅದೆಲ್ಲ ಏನು ಕೂತ್ಕೋಬಾರ್ದು ಅಂದ್ಬಿಟ್ಟು ಅದನ್ನ ಬೇವಿನೆಣ್ಣೆ ಹಾಕ್ತಾರೆ.
It's antiseptic ಅಷ್ಟೇ. ತಲೆಗೆ ಹಾಕೋದು ತಂಪಿರಲಿ ಅಂತ, ಕೂಲ್ ಆಗಿರಲಿ ಅಂತ. ಫೀಮೇಲ್ಗೆ ಯೂಸ್ವಲಿ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡೋ ಸಲುವಾಗಿ ಬ್ಲಡ್ ಸ್ಯಾಂಪಲ್ಸನ್ನು ಕಲೆಕ್ಟ್ ಮಾಡ್ತಾರೆ ನೋಡಿ. ಮತ್ತು ವಿಡ್ತು ಎಲ್ಲನೂ ಕೂಡ ದಸರಾ ಇದಕ್ಕೆ ಹೇಳಿ ಮಾಡಿಸಿರುವಂಥ ಆನೆ. ಯಾಕೆ ನಮಗೆ ರೀಸೆಂಟಾಗಿ ಇದು ಆನೆ ಕಾವಡಿಗರಿಗೆ ಮತ್ತು ಮಾವುತರಿಗೆ ಉಳಿ ಇಲಾಖೆಯಿಂದ ಅವ್ರ ಫ್ಯಾಮ್ಲಿಗಳಿಗೆ ಒಂದು ಆನೆಗೆ ಎರಡು ಶೆಡ್ಡು ಅಂತೇಳಿ, ಮಾವುತ ಮತ್ತು ಕಾವಾಡಿಗರಿಗೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
ಸೊ ಎಲ್ಲರಿಗೂ ಒಂದೊಂದು ಶೆಡ್ಡನ್ನು ಕೊಟ್ಟಿರ್ತೀವಿ. ಅವ್ರ ಕುಟುಂಬದವರು ಮತ್ತು ಅವರು ವಾಸ ಇರ್ತಾರೆ
Mysore Dasara ಎಷ್ಟೊಂದು ಸುಂದರ.
ಇದಕ್ಕೆ.
ಸರ್, ಇವಾಗ ಯಾವ ಆನೆ ಹತ್ರ ಬಂದಿದ್ದೀವಿ?
ಈಗ ಇದು Ekalavya ಅಂತೇಳಿ. ಸೊ ಏಕಲವ್ಯನ ನಾವು 2022ರಲ್ಲಿ ನಮ್ಮ ಮುಜೀಬ್ ಡಾಕ್ಟರ್ ಇದ್ದರು, ಅಕ್ರಮ್ ಇದ್ದ ಅನಿಸುತ್ತೆ ಕ್ಯಾಪ್ಚರಿಂಗ್ ಟೈಮಲ್ಲಿ. ಸೊ ಇದು ಏನಂದರೆ ಅಲ್ಲಿ ಮೂಡಿಗೆರೆ, ಸಕಲೇಶ್ಪುರ ಮತ್ತು ಬೇಲೂರು ಈ ತಾಲೂಕುಗಳಲ್ಲಿ ಓಡಾಡ್ತಾ ಇತ್ತು. ಜನವಸತಿ ಪ್ರದೇಶಗಳಲ್ಲಿ ಜಾಸ್ತಿ ಓಡಾಡ್ತಾ ಇತ್ತು, ತುಂಬ ಜನರಿಗೆ ಕಾಣಿಸ್ತಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಕ್ಯಾಪ್ಚರ್ ಮಾಡಿದರು. 2022ರಲ್ಲಿ ಇದನ್ನು ಕ್ಯಾಪ್ಚರ್ ಮಾಡ್ತಾರೆ. 2022 ಡಿಸೆಂಬರ್ 12ರಲ್ಲಿ ಕ್ಯಾಪ್ಚರ್ ಮಾಡಿರುವಂಥ ಆನೆ. ಏನೊಂದು ಜನವಸತಿಗೆ ಅಡ್ಜಸ್ಟ್ ಆಗಿತ್ತೋ ಏನೋ ಗೊತ್ತಿಲ್ಲ, ಆದರೆ ಬೇಗ ಪಳಗಿಬಿಡ್ತು ಅದು. ಒಂದು 5-6 ತಿಂಗಳದಲ್ಲಿನೇ ಒಂದು ಒಳ್ಳೆ ಇದ್ರ ಕ್ಯಾಂಪ್ ಆನೆ ಥರನೇ ಪಳಗಿಬಿಟ್ಟಿದೆ. ಹಾಗೆ ಮಾವುತನ ಏನು ಕಮಾಂಡ್ ಇದೆ ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡುತ್ತೆ. ಹಾಗಾಗಿ ಮತ್ತು ಯಾವುದೇ ಶಬ್ದಕ್ಕೆ ಹೆದರೋದಿಲ್ಲ. ಮತ್ತು ಅದು ನೋಡೋಕ್ಕೂ ಹೈಟ್ ನೋಡಿ ಮತ್ತು ವಿಡ್ತು ಎಲ್ಲನೂ ಕೂಡ ದಸರಾ ಇದಕ್ಕೆ ಹೇಳಿ ಮಾಡಿಸಿರುವಂಥ ಆನೆ. ಯಾಕೆ ನಮಗೆ
Ekalavya ನ ಹತ್ರ ಹೋಗೋಣ.
ಹೌದು ಬಾ,
ಹ್ಮ್. ಇದು ಏಕಲವ್ಯಂಗೆ ಎಷ್ಟನೇ ದಸರಾ?
ಮೊದಲನೇ ದಸರಾ ಈ ವರ್ಷ ಫಸ್ಟ್ ಇದು ಭಾಗಿಯಾಗ್ತಾ ಇರೋದು.
ಓಕೆ. ಅಳ್ತಾ ಇದ್ದಾನಾ?
ಇಲ್ಲ ಇಲ್ಲ, ಅದು ಮಾಮೂಲಿ ನಾವು ಈಗ ಗಾಳಿಗೆ ಇದು ಆಗುತ್ತಲ್ಲ ಆ ಥರ ಮಾಮೂಲಿ ಇರುತ್ತೆ, ಅದಕ್ಕೇನಿದೆ ಇಲ್ಲ. ಅಲ್ಲ
ಅಂದ್ರೆ ಫಸ್ಟ್ ಟೈಮ್ ಅವು ಅಟೆಂಡ್ ಮಾಡ್ತಾ ಇರೋದು ಇದೊಂದು Ekalavya ಅಂದೆ.
ಇಲ್ಲ, ಇದು ಒಂದೇ ಫಸ್ಟ್, ಇದು ಒಂದೇ Ekalavya ಮಾತ್ರ ಇದು ಮೊದಲು ದಸರಾ. ಬಟ್ ಏನಂದರೆ ಒಂದು 10 ದಸರಾ ಮಾಡಿದವ್ರ ಥರ ಇದಿದೆ ಅದು ಇದು ಅಂದ್ರೆ ಆ ಥರ ಬಿಹೇವ್ ಮಾಡ್ತಾ ಇದೆ ಅದು.
ಎಲೆಕ್ಷನ್ ಟೈಮಲ್ಲಿ ಏನಂದರೆ ಇದಕ್ಕೆ ಫೀಮೇಲ್ಗೆ ಯೂಸ್ವಲಿ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡೋ ಸಲುವಾಗಿ ಬ್ಲಡ್ ಸ್ಯಾಂಪಲ್ಸನ್ನು ಕಲೆಕ್ಟ್ ಮಾಡ್ತಾರೆ. ಆಮೇಲೆ ಇದನ್ನು TBನೂ ಚೆಕ್ ಮಾಡಿದ್ದಾರೆ. ಓಕೆ, ಎಲ್ಲ ಆನೆಗಳದ್ದು ಬ್ಲಡ್ನ ತಗೊಂಡ್ಬಿಟ್ಟು TB ಮತ್ತು ಏನಾದರೂ ಬೇರೆ ಯಾವುದಾದ್ರೂ ಇದು ಇದ್ದರೆ ಅಂತ ಹೇಳ್ಬಿಟ್ಟು ಡಿಸೀಸಸ್ಗಳಿದ್ರೆ ಅಂತೇಳಿ ಇಲ್ಲ, ಎಲ್ಲ complete test, not a random test, 100% test.
Compulsory.
100% test ತಗೊಂಡು ಅದು ನೆಗೆಟಿವ್ ಬಂದರೆ ಮಾತ್ರ ಆನೆಗಳನ್ನ ಸೆಲೆಕ್ಷನ್ ಲಿಸ್ಟಲ್ಲಿ ಬರುತ್ತೆ, ಇಲ್ಲ ಅಂತಂದರೆ ಅದು ಅಲ್ಲೇ ಕ್ಯಾಂಪಲ್ಲೇ ಉಳಿಯುತ್ತೆ. ಹಾಗಾಗಿ
ಸರ್, ಇಲ್ಲೆಲ್ಲ ಶೆಡ್ಗಳೆಲ್ಲ ನೋಡ್ತೀವಲ್ಲ, ಇದು ಯಾವಾಗ ನಿರ್ಮಾಣ ಮಾಡಿದ್ದು, ಏನ್ ಪರ್ಪಸ್?
ರೀಸೆಂಟಾಗಿ ಇದು ಆನೆ ಕಾವಡಿಗರಿಗೆ ಮತ್ತು ಮಾವುತರಿಗೆ ಉಳಿಯಲಿಕ್ಕಿಂತ ಅವ್ರ ಫ್ಯಾಮ್ಲಿಗಳಿಗೆ ಒಂದು ಆನೆಗೆ 2 ಶೆಡ್ಡು ಅಂತೇಳಿ, ಮಾವುತ ಮತ್ತು ಕಾವಾಡಿಗರಿಗೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲರಿಗೂ ಒಂದೊಂದು ಶೆಡ್ಡನ್ನು ಕೊಟ್ಟಿರ್ತೀವಿ, ಅವ್ರ ಕುಟುಂಬದವರು ಮತ್ತು ಅವರು ವಾಸ ಇರ್ತಾರೆ.
ಹಾಗಾದ್ರೆ ಕಂಪ್ಲೀಟ್ ಫ್ಯಾಮಿಲಿ ಇಲ್ಲಿ ಶಿಫ್ಟ್ ಆಗ್ತಾರಾ?
ಹೌದು, ಕಂಪ್ಲೀಟ್ ಫ್ಯಾಮ್ಲಿನ ಶಿಫ್ಟ್ ಆಗ್ತಾರೆ.
ಅಂದ್ರೆ ಮಾವುತರು ಯಾವ್ಯಾವ ಭಾಗದಿಂದ ಬಂದಿದ್ದಾರೆ?
ಎಲ್ಲ ಐದು ಇದರಿಂದ ಕ್ಯಾಂಪ್ಗಳಿಂದ ಬಂದಿದ್ದಾರೆ. ಒಂದು ರಾಂಪುರ, ಬಂಡೀಪುರ ರಾಂಪುರ, ಆಮೇಲೆ ಇದು ದುಬಾರೆ, ಮತ್ತಿಗೋಡು, ದೊಡ್ಡರವೆ, ಆಮೇಲೆ ಇನ್ನೊಂದು ಯಾವುದು ಅದು ಭೀಮನಕಟ್ಟೆ. ಭೀಮನಕಟ್ಟೆ ಇಲ್ಲ, ಇದು ಈ ಕಡೆ ಮೈಸೂರು ಭಾಗದ ಕ್ಯಾಂಪ್ಗಳಿಂದ ಮಾತ್ರ ತರಿಸಿದೀವಿ ಆನೆಗಳನ್ನ.
ಸಕ್ಕರೆ ಬೈಲಿಂದ ಯಾವುದು ಬಂದಿಲ್ವಾ ಸರ್?
ಸಕ್ಕರೆಬೈಲ್ ಕಡೆ ಅವ್ರಿಗೆ ಅಂದರೆ ದೂರ, ಮತ್ತು ಇಲ್ಲಿ ನಮ್ಗೆ ಆಲ್ರೆಡಿ ಅವೈಲೇಬಲ್ ಇರುವಾಗ ಮತ್ತೆ ಅಲ್ಲಿಂದ ತರೋ ಅವಶ್ಯಕತೆ ಇಲ್ಲ ಅಂತ ನಮಗೆ.
ಸರ್, ಇದು ಅರಮನೆ ಯಾವ ಭಾಗದಲ್ಲಿ ಆನೆಗಳ ಕ್ಯಾಂಪ್ ಮಾಡಿರೋದು ನೀವು ಇವಾಗ?
ಅರಮನೆಯ ಒಂದು ಭಾಗ ಅಷ್ಟೇ ಇದು. ಮುಂಚೆಯಿಂದನೂ ಆನೆ ಇಲ್ಲೇನೆ ಕಟ್ತಾ ಇದ್ರು, ರಾಜಕಾಲದಿಂದ.
ಮುಂಚೆ ರಾಜರ ಕಾಲದಿಂದಲೂ ಇಲ್ಲೇನೆ.
ಹೌದು, ಇಲ್ಲೇ ಕಟ್ತಾ ಇದ್ರು. ಹಾಗಾಗಿ ಇದೇ ಭಾಗನ ಪ್ರತಿ ವರ್ಷನೂ ಇಲ್ಲೇ ನಡೆಯುತ್ತೆ.
ಸರ್, ಇದಕ್ಕೇನು ಫ್ರೀಯಾಗಿ ಬಿಡಲ್ವಾ? ಏನು ಆಟ ಆಡ್ಸಲ್ವಾ?
ಫ್ರೀಯಾಗಿ ಅಂದರೆ ಫ್ರೀ
ಅಂದ್ರೆ ಇಲ್ಲೊಂದ್ ರೀತಿಯ ಕಟ್ಟಾಕಿದ್ರ
ಇಲ್ಲ, ಆ ಥರ ಕಟ್ಟಾಕೋದಂದ್ರೆ ಏನಿಲ್ಲ, ಅದು ಫ್ರೀಯಾಗೇ ಇರುತ್ತೆ. ಈವ್ನಿಂಗ್ ತಾಲೀಮ್ ಹೋಗುತ್ತೆ, ಓಡಾಡ್ಕೊಂಡಿರುತ್ತೆ. ಆ ಥರ ಏನಂದ್ರೆ ನಾವು ಈ ದಸರಾದಲ್ಲಿ ಇದೆ ಅಂತ ಹೇಳ್ಬಿಟ್ಟು ಇಷ್ಟು ಒಳಗಡೆ ಇದೆ ಬಿಟ್ಟರೆ, ಕ್ಯಾಂಪಲ್ಲೆಲ್ಲ ಇದ್ರೆ ನಾವು ಅದನ್ನ ಡೇ ಅಷ್ಟೇ ಅಲ್ಲಿ ಇರುತ್ತೆ, ನೈಟ್ ಎಲ್ಲ ಕಾಡಿಗೆ ಬಿಟ್ಬಿಡ್ತೀವಿ. It's wild animal ಥರನೇ ಇರುತ್ತೆ. ಯಾಕಂದರೆ ವೈಲ್ಡ್ ಬಿಹೇವಿಯರ್ಸು ಮತ್ತು ವೈಲ್ಡ್ ನೇಚರ್ ಹಾಳಾಗಬಾರ್ದು ಅಂತ ಹೇಳಿ ಅದನ್ನ ಬಿಟ್ಬಿಡ್ತೀವಿ ನಾವು.
ಅಲ್ಲ ಸರ್, ನೀವು ಎಷ್ಟು ಬೇಗ ಅಟ್ಯಾಚ್ಮೆಂಟ್ ಮಾಡ್ಕೊಂಡಿದ್ರ ಆನೆಗಳ ಬಗ್ಗೆ? ಯಾಕೆಂದ್ರೆ ಬೇರೆ ಬೇರೆ ಭಾಗದಿಂದ ಇಲ್ಲಿ ಬಂದಿದ್ದಾವೆ, ನಿಮ್ಗೆ ಅಷ್ಟು ಬೇಗ ಹೊಂದ್ಕೊಂಡಿದ್ದು ಹೇಗೆ? ಮಾವುತ್ರಿಗೆ ಹೋಗಿ ಕಾವಡಿಗ್ರಿಗೆ ಹೋಗಿ ನಿಮ್ಗೆ?
ಇಲ್ಲ, ಆನೆಗಳೇ ಸ್ವಭಾವನೇ ಹಾಗೆ. ನೀವು ಪ್ರೀತಿ ತೋರಿದ್ರೆ ಪ್ರೀತಿ ತೋರಿಸ್ತಾವು, ದ್ವೇಷ ತೋರಿಸಿದ್ರೆ ದ್ವೇಷ ತೋರ್ತಾವ ಅಷ್ಟೇ.
ಓಕೆ, ಇವಾಗ ನಾನ್ ಬಂದ್ ಮುಟ್ಟಿದ್ರೆ ಏನ್ ಮಾಡಲ್ಲ Ekalavya?
ಅಷ್ಟೇ, ಅದು ಬಿಟ್ಟರೆ ಏನಿದಿಲ್ಲ. ಇಲ್ಲ, ಏನಿಲ್ಲ, ಅದು ಅದೇ ಹೇಳಿಲ್ಲ ನಾನು, ಆ ಥರ ಸೌಮ್ಯ ಸ್ವಭಾವದಿದೆ ಅದು ಆನೆ, ಏನೂ ಇದಿಲ್ಲ ಅಂತ ಹೇಳಿ.
ಎಷ್ಟು ಕ್ವಿಂಟಲ್ ಇದೆ ಸರ್ Ekalavya?
Ekalavya 4730 ಅಲ್ವಾ, 4730.
ಅಂದ್ರೆ ಇಷ್ಟು ಕ್ವಿಂಟಲ್ ಇರ್ಲೇಬೇಕಾ ಕಂಪಲ್ಸರಿ ಆನೆಗಳ ಸೆಲೆಕ್ಷನ್ ಆಗ್ಬೇಕಂತ ಹೇಳಿದ್ರೆ?
ಇಲ್ಲ, ಆ ಥರ ಯಾವುದೂ ಇಲ್ಲ, ಅದು ಆ ಥರ ಯಾವುದೂ ಇಲ್ಲ, ಕ್ರೈಟೀರಿಯಾ ಇಲ್ಲ. ಸೊ ಅದರ ಇದ್ರ ತಕ್ಕಂತೆ ಏನೋ ಈಗ ವೇಟ್ಗೆ ಹೈಟ್ಗೆ ತಕ್ಕಂತೆ ನಾವು ಎಷ್ಟು ಗೇನ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಫುಡ್ಡಲ್ಲಿ ವ್ಯತ್ಯಾಸ ಮಾಡ್ತೀವಿ ಬಿಟ್ಟರೆ ಇಷ್ಟು ಇರಬೇಕಂತ ಯಾವುದೂ ಇಲ್ಲ.
ಫುಡ್ ಪ್ರೊಸೆಸಿಂಗ್ ಎಲ್ಲ ಹೇಗೆ ಸರ್?
ತೋರಿಸ್ತೀವಿ ಅದನ್ನು ಫುಡ್ ಪ್ರೊಸೆಸಿಂಗ್ ಇಲ್ಲಿ
ಓಕೆ, ಅಂದ್ರೆ ಎನಿ ಟೈಮ್ ಆನೆಗಳಿಗೆ ಫುಡ್ ಕೊಡ್ತಾ ಇರ್ಬೇಕು. ಇಲ್ಲಿ ಒಣ ಹುಲ್ಲಿಂದ ಏನೋ ಮಿಕ್ಸರ್ ಮಾಡ್ತಿದ್ರೆ, ಇಲ್ಲಿ ಹಸಿ ಹುಲ್ಲಿದೆ.
ಬರ.
ರೆಗ್ಯುಲರ್
ಏನೇನು ಕೊಡ್ತೀರಾ ಹೇಳು ಬೆಳಿಗ್ಗೆ?
ಬೆಳಿಗ್ಗೆ ಎದ್ದು ಆನೆ ತೊಳೆದು ಎಣ್ಣೆ ಗಿಣ್ಣೆ ಎಲ್ಲ ಹಾಕಿ ನಿಲ್ಲಿಸಿ, ಆ ನಂತರ ಹಸಿ ಹುಲ್ಲು ಒಣ ಹುಲ್ಲು ಎರಡೂ ಮಿಕ್ಸ್ ಮಾಡಿ.
ಆನೆಗಳಿಗೆ ಎಣ್ಣೆ ಸ್ನಾನ?
ಎಣ್ಣೆ ಅಲ್ಲ, ಆನೆ ತೊಳೆದ್ಬಿಟ್ಟು ಆನೆಗೆ ಕಾಲಿಗೆ ತಲೆಗೆ ಎಣ್ಣೆ ಎಲ್ಲ ಹಾಕಿ, ಆ ನಂತರ ನಾವು ಇದನ್ನು ಭತ್ತದ ಹುಲ್ಲು ಹಸಿ ಹುಲ್ಲು ಎರಡೂ ಮಿಕ್ಸ್ ಮಾಡಿ ಅದ್ರ ಜೊತೆಲಿ ಬೆಲ್ಲ, ಕಾಯಿ, ಆಮೇಲೆ ಹಿಂಡಿ, ಉಪ್ಪು ಎಲ್ಲ ಮಿಕ್ಸ್ ಮಾಡಿ ಕುಸ್ರೆ ಕಟ್ಟಿ ಅದನ್ನು ತಿನ್ನಿಸ್ತೀವಿ. ತಿನ್ಸಾದ್ಮೇಲೆ ಅದಕ್ಕಿಂತ ಮುಂಚೆ ಫಸ್ಟೇ ನಾವು ಸ್ಪೆಷಲ್ ರೇಷನ್ ತಿನ್ನಿಸ್ತೀವಿ. ಉದ್ದು, ಹಸ್ರು ಕಾಳು, ಉದ್ದು ಕಾಳು, ಆಮೇಲೆ ಗೋಧಿ, ಅಕ್ಕಿ, ಕುಶ್ಲಕ್ಕಿ ಎಲ್ಲ ಬೇಯಿಸ್ಬಿಟ್ಟು ಅದನ್ನು ಉಂಡೆ ಮಾಡಿ ಅದನ್ನು ತಿನ್ನಿಸ್ತೀವಿ. ಪುನಃ ಆ ನಂತರ ಪುನಃ ಸಾಯಂಕಾಲನೂ ಅಷ್ಟೇ, ಸಾಯಂಕಾಲ ಟೈಮಲ್ಲಿ ತರಕಾರಿಗಳು ಎಲ್ಲ ಮಿಕ್ಸು, ತರಕಾರಿಗಳೆಲ್ಲ ಮಿಕ್ಸ್ ಮಾಡಿ ಆ ಉದ್ದು, ಹಸ್ರು ಕಾಳು, ಆಮೇಲೆ ಗೋಧಿ, ಕುಶ್ಲಕ್ಕಿ ಎಲ್ಲ ಬೇಯಿಸ್ಬಿಟ್ಟು ಅದಾದ ನಂತರ ಬೆಣ್ಣೆ, ಅದ್ರ ಜೊತೆಲಿ ಬೆಣ್ಣೆ ಹಾಕಿ ತಿನ್ನಿಸ್ತೀವಿ.
ರಾಜಭೋಜನಂ.
ಅಷ್ಟನ್ನು ಫೀಡ್ ಮಾಡ್ತೀವಿ.
ಆಯಿಲ್ ಏನಂತಂದ್ರೆ ತಲೆಗೆ ಇದ್ರ ಹೊಂಗೆ ಅಲ್ವಾ?
ತಲೆಗೆ ಇದು ಕೈ ಎಣ್ಣೆ ಹಾಕ್ತೀವಿ ಸರ್, ಕಾಲಿಗೆ ಬೇವಿನ ಎಣ್ಣೆ ಆಗುತ್ತೆ.
ಹಾಂ, ಕೈ ಬೇವಿನೆಣ್ಣೆ ಮತ್ತು ಕ್ಯಾಸ್ಟ್ರ್ ಆಯಿಲ್ನ ಮಿಕ್ಸ್ ಮಾಡಿ ಹಾಕ್ತಾರೆ ಕಾಲಿಗೆ.
ಕಾರಣ ಸರ್?
ಏನಕ್ಕಂದ್ರೆ ಇದು ಚೈನ್ ಹಾಕ್ತಾರಲ್ಲ,
ಚೈನ್ ಈಗ ಈ ಉಗುರುಗಳಿಗೆಲ್ಲ ಗಾಯಗಳು, ಆಮೇಲೆ ಇದೆಲ್ಲ ಇದಿರ್ತದೆ, ಅದಕ್ಕೋಸ್ಕರ ನೊಣಗಳು ಅದೆಲ್ಲ ಏನು ಕೂತ್ಕೋಬಾರ್ದು ಅಂದ್ಬಿಟ್ಟು ಅದನ್ನ ಬೇವಿನ ಎಣ್ಣೆ ಹಾಕ್ತೀವಿ.
It's antiseptic ಅಷ್ಟೇ. ತಲೆಗೆ ಹಾಕೋದು ತಂಪಿರಲಿ ಅಂತ, ಕೂಲ್ ಆಗಿರಲಿ ಅಂತ.
ಸರ್, ಯಾವ್ಯಾವ ಸಂದರ್ಭದಲ್ಲಿ ಪೂಜೆ ಮಾಡ್ತೀರಾ? ಯಾಕಂದ್ರೆ ಪೂಜೆ ಮಾಡಿದ ಹಾಗೇನಿದೆ ಕುಂಕುಮ ಇಟ್ಟಿದ್ದೆಲ್ಲ.
ಯೂಶುವಲ್
ಡೈಲಿ ಬೆಳಿಗ್ಗೆ ವಾಕ್ ಹೋಯ್ತಲ್ಲ ಮೇಡಮ್, ಆಗ ಇದು ಮಾಡ್ತಾರೆ.
ಪೂಜೆ ಮಾಡೇ ಮಾಡ್ತಾರೆ ಅವರು, ಅವ್ರದ್ದು ಮಾಡ್ತಾರೆ.
ದಿನನಿತ್ಯ ಪೂಜೆ ಇದ್ದೇ ಇರುತ್ತೆ ಸರ್.
ಬಟ್ ನಾವು ಸ್ಪೆಷಲ್ ಪೂಜೆಗಳನ್ನು ಏನೋ ಒಂದೊಂದು ವಿಶೇಷತೆಗೂ ಒಂದೊಂದು ಸ್ಟಾರ್ಟ್ ಮಾಡ್ಬೇಕಂದ್ರೆ ಪ್ರತಿಯೊಂದಕ್ಕೂ ಪೂಜೆ ಮಾಡಿ ಸ್ಟಾರ್ಟ್ ಮಾಡೋದು. ಯಾಕಂದ್ರೆ ಇಟ್ಸ್ ಗಣೇಶನ ರೂಪ ಅಲ್ಲ, ಹಾಗಾಗಿ. ಸೊ ನಾವು ಏನೇ ಒಂದು ಹೊಸ ಸ್ಟಾರ್ಟ್ ಮಾಡ್ಬೇಕು ತಾಲೀಮಲ್ಲಿ ಅಂತಂದರೆ, ಒಂದು ತಾಲೀಮಿಂದ ಇನ್ನೊಂದು ತಾಲೀಮ್ ಶಿಫ್ಟ್ ಆಗ್ಬೇಕಂದ್ರೆ ನಾವು ಪೂಜೆ ಮಾಡಿ ಸ್ಟಾರ್ಟ್ ಮಾಡೋದು. ಹಾಗಾಗಿ ಬೆಳಗ್ಗೆ ಕ್ಲೀನ್ ಮಾಡಿ, ಆಮೇಲೆ ಒಳ್ಳೆ ಸ್ಪೆಷಲ್ ರೇಷನ್ ಕೊಟ್ಟು, ತದನಂತರ ಒಂದು ತಾಲೀಮ್ ಹೋಗಿ ಬಂದು ಆಮೇಲೆ ಫುಡ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ.
ಸರ್, ತಾಲೀಮ್ ಎಷ್ಟು ಗಂಟೆ ಟೈಮ್ ಹೋಗಿ ಬರ್ತೀರಾ ಸರ್?
ಯೂಸ್ವಲಿ ಅಂದರೆ ಡಿಫ್ರೆಂಟ್ ಟೈಮ್ಸ್ಗೆ ನಾವು ಇದು ಮಾಡ್ತೀವಿ, ಸೆಟ್ ಮಾಡ್ತೀವಿ ಅದನ್ನು. ಯಾಕಂದರೆ ನಮಗೆ ಮುಹೂರ್ತ ಯಾವ ಟೈಮಿಗೆ ಬರುತ್ತೆ ಅಂತ ಗೊತ್ತಿರಲ್ಲ.
ಓ, ಮುಹೂರ್ತ ನೋಡ್ಕೊಂಡೇನೆ ಹೋಗೋದಾ
ಹಾಗಾಗಿ ನಾವು ಮಾರ್ನಿಂಗು ಮತ್ತು ಈವ್ನಿಂಗು ಬೇರೆ ಬೇರೆ ಟೈಮನ್ನು ಮಾಡ್ತೀವಿ. ಅಂದರೆ ಯೂಸ್ವಲಿ 7 o'clock 7:30ಗೆ ಸ್ಟಾರ್ಟ್ ಮಾಡ್ತೀವಿ. ಕೆಲವೊಂದು ಟೈಮ್ ಲೇಟ್ ಮಾಡಿನೂ ಮಾಡ್ತೀವಿ, ಯಾಕಂದರೆ ಇನ್ನೂ ಸ್ವಲ್ಪ ಅದಕ್ಕೂ ಅಡ್ಜಸ್ಟ್ ಆಗಬೇಕು. ಈವ್ನಿಂಗ್ ಕೂಡ ಹಾಗೆ 4:30ಯಿಂದ ಸ್ಟಾರ್ಟ್ ಮಾಡ್ತೀವಿ, ಕೆಲವೊಂದು ಟೈಮ್ 5:30 ಮಾಡ್ತೀವಿ. ಅಂದರೆ ಆ ಟೈಮ್ ಅಡ್ಜಸ್ಟ್ ಆಗಲಿ, ಎಲ್ಲ ಟೈಮ್ಗೂ ಅದು ಫಿಟ್ ಆಗಲಿ ಅಂತ ಹೇಳ್ಬಿಟ್ಟು ಮಾಡ್ತೀವಿ ಅದು.
ಸರ್? ಇಲ್ಲಿ ಆನೆಗೆಲ್ಲ ಕಟ್ಟಾಕಿದ್ದೀರಲ್ಲ, ಇಲ್ಲೆಲ್ಲ ಕಲ್ಲೆಲ್ಲ ಇಟ್ಟಿದ್ದೀರ, ಇದು ಮುಂಚೆಯಿಂದಲೇ ಇತ್ತಾ ಅಥವಾ ನೀವು ಸೆಟಪ್ ಮಾಡ್ಕೊಂಡಿರೋದಾ?
ಇಲ್ಲ, ಮುಂಚೆಯಿಂದ ಇರೋದು, ಮುಂಚೆ ಇರೋದು.
ಅಂದ್ರೆ ನಾವೆಲ್ಲ ನೋಡ್ತಿರೋದು ಆನೆ ಕಟ್ಟಾಕೋದು ರಾಜರ ಕಾಲದಲ್ಲಿ ಇದ್ದಂತ ಕಲ್ಗಳ ಅದು?
ಹೌದು,
ಓ, ಹಂಗಾರೆ ಎಷ್ಟು ಸ್ಟ್ರೆಂತ್ ಇದೆ ಸರ್ ಹಾಗಾಗಿ.
ನೋಡಿ ಎಳೆದು ನೋಡಿ ಬರುತ್ತಾ ಅಂತ ಹೇಳಿ ಒಂದ್ಸಲ.
ಹಾ ಸರ್. <laughs> ಸರ್, ಇವಾಗ ಬರ್ತಾ ಇರೋದು ಯಾವ್ದು ಗಜರಾಯ?
ಇದು ರಾಣಿ, ಇದು ಹೆಣ್ಣಾನೆ, ಇದು ಲಕ್ಷ್ಮಿ ಅಂತ ಹೇಳಿ.
ಗಜರಾಣಿನಾ? ಓಕೆ ಓಕೆ.
ಸೊ ನಮ್ಮ ಇದು ರಾಂಪುರ ಕ್ಯಾಂಪಿಂದ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ರಾಂಪುರ ಕ್ಯಾಂಪಲ್ಲಿ ಇರುವಂತಾನೆ. ಈ ರೀಸೆಂಟಾಗಿ ಮರಿ ಹಾಕಿರೋದ್ರಿಂದ ಸ್ವಲ್ಪ ಮರಿ ಬೇರ್ಪಡಿಸಿದ ತಕ್ಷಣ ಅದು ಸ್ವಲ್ಪ ಫುಡ್ ಚೆನ್ನಾಗಿ ತಿಂದೇ ಸೊರಗಿರುತ್ತೆ,
ಹ್ಮ್ ಹ್ಮ್ ಅಷ್ಟು ಅಟ್ಯಾಚ್ಮೆಂಟ್ ಆನೆಗಳಿಗೂ.
ಅಟ್ಯಾಚ್ಮೆಂಟ್ ಇರುತ್ತೆ. ಹಾಗಾಗಿ ಈಗ ರೆಡಿ ಆಗ್ತಾರೆ, ಒಂದು ತಿಂಗಳಲ್ಲಿ ರೆಡಿ ಆಗ್ತದೆ.
ಇಂತಿಷ್ಟು ರೇಷ್ಯದಲ್ಲಿ ಮೇಲ್ ಅಂಡ್ ಫಿಮೇಲ್ ಇರ್ಬೇಕು ಅಂತ ಇದೆಯಾ ಏನಾದ್ರು ಅಂಬಾರಿ ಬರ್ಲಿಕ್ಕೆ?
ಇಲ್ಲ, ಹಾಗೇನಿಲ್ಲ. ನಾವು ಅಂಬಾರಿ ಜೊತೆ ಈಗ ಮೇಲ್ ಎಲಿಫೆಂಟ್ಸ್ ಅಲ್ವಾ, ಅದಕ್ಕೆ ಇದು ಅಂದರೆ ಎರಡು ಕಡೆ ಒಂದು ಎರಡು ಹೆಣ್ಣಾನೆನ ಜೊತೆಗೆ ಕಳಿಸ್ಕೊಡ್ತೀವಿ, ಆ ಕಡೆ ಈ ಕಡೆ ಇದು ಮಾಡದೇ ಇರಲಿ ಅಂತೇಳಿ. ಸೊ ಹೆಣ್ಣಾನೆ ಇದ್ರೆ ಸ್ವಲ್ಪ ಗಾಂಭೀರ್ಯತೆ ಜಾಸ್ತಿ ಇರುತ್ತೆ ಅಂತ ಹೇಳಿ.
ಗಜರಾಣಿ ಲಕ್ಷ್ಮಿಗೆ ಎಷ್ಟು ವರ್ಷ?
23 ವರ್ಷ,
ಓಕೆ, ಎಷ್ಟು ಕ್ವಿಂಟಲ್ ಇದೆ ಇದು?
2450.
ಇದ್ರ ನೇಚರ್ ಹೇಗೆ? ಸಾಫ್ಟಾ?
ತುಂಬ ನೋಡಿದ್ರೆ ಗೊತ್ತಾಗುತ್ತಲ್ವ ನೀವು ಏನು, ನೀವು ತುಂಬ ಸಮಾಧಾನವಾಗಿದೆ, ಏನೂ ತೊಂದರೆ ಇಲ್ಲ. ಅಂದರೆ ಈಗ ಇದು ಏನು ಹೇಳ್ತೀವಿ ನೀವು ಬಾಣಂತಿ ಅಂತ ಹೇಳ್ತೀರಲ್ಲ, ಮರಿ ಹಾಕಿದ್ಮೇಲೆ ನೀವು ಅದನ್ನ ಮಗು ಇಮಿಡಿಯೇಟ್ ಅದು ಸಪ್ರೇಟ್ ಮಾಡಿದ ತಕ್ಷಣ ಸ್ವಲ್ಪ ಫೀಲಿಂಗ್ ಇರುತ್ತೆ ಅದಕ್ಕೆ, ಸಪ್ರೇಟ್ ಆದ್ವಿಲ್ಲ ಅಂತ. ಅದರಲ್ಲಿ ಊಟ ಸ್ವಲ್ಪ ಕಡಿಮೆ ಮಾಡಿರುತ್ತೆ, ಆ ಉದ್ದೇಶದಿಂದ ಸ್ವಲ್ಪ ಸೊರಗೋಗಿ.
ಅಂದ್ರೆ ಅದು ಸ್ಕಿನ್ನೇ ಶ್ರಿಂಕ್ ಆಗಿದೆಯಾ?
ಇಲ್ಲ ಇಲ್ಲ, ಶ್ರಿಂಕ್ ಅಂದರೆ ಸೊರಗೋಗಿರೋದಷ್ಟೇ. ಸೊ ಈಗ ಬರುತ್ತೆ, ಒಂದು ತಿಂಗಳಲ್ಲಿ ಚೆನ್ನಾಗಿ ರೆಡಿ ಆಗುತ್ತೆ
ಸೊರ್ಗು ಅಂದ್ರೆ ನಾವ್ ಯೋಚನೆ ಮಾಡಿದಾಗ ಹೇಗೆ ಸೊರ್ಗೋಗ್ಬಿಡ್ತೀವಿ, ಮತ್ತೆ ಏನು ಫುಡ್ ತಗೊಳ್ದಿದ್ದಾಗ ಯಾವ್ದಾದ್ರು ಚಿಂತೆ ತಲೆಗೆ ಹಿಡಿದ್ರೆ ಹೇಗೆ ಸೊರ್ಗೋಗ್ಬಿಡ್ತೀವಿ.
ಆ ಥರ. ಹೌದೌದು, ನೀವೇನೇ ತಿಂದರೂ ಕೂಡ ಸೊರಗೋಗ್ತಿರಲ್ಲ, ಆ ಥರ ಅದನ್ನು ಕೂಡ.
ಇವಾಗ ಬರ್ತಾ ಇರೋದು ಗಜ.
ಇದು ರೋಹಿತ್, ಇದು ಎಲ್ಲಿ ಹಿಡ್ದಿರೋದು?
ಎಲ್ಲಿಂದ ಕರ್ಕೊಂಡ್ಬಂದ್ರೆ ಸರ್? ಯಾಕೆ ಅಂತ?
ಕಾಡಾನೆ ಮರಿ ತಾಯಿನ ಬೇರ್ಪಟ್ಟಿರುತ್ತೆ ಅಲ್ವಾ, ಬೇರ್ಪಟ್ಟಿರುವಂಥ ಆನೆ. ಆಮೇಲೆ ತಂದು ಮಹಾರಾಣಿಯವ್ರು ಸಾಕಿದ್ರ ಇದನ್ನ ಪ್ಲಸ್ ಇನ್ನೊಂದು ಇದು ಅಲ್ವಾ, ಲಕ್ಷ್ಮಿನೇ.
ಇದೆ ಸರ್, ಲಕ್ಷ್ಮಿ.
ಓಕೆ, ಮಹಾರಾಣಿಯವರು ಸಾಕಿರ್ತಾರೆ ಇದನ್ನ. ಅಂದ್ರೆ ತಾಯಿಯಿಂದ ಬೇರ್ಪಟ್ಟಿತ್ತಿದು ಇದು ಮತ್ತೆ ಅದು, ಅದನ್ನ ಎರಡನ್ನೂ ಕೂಡ ಮಹಾರಾಣಿಯವರು ಸಾಕಿರೋದು.
ಯಾವ ಇಲ್ಲಿ ಇದೆ ಆನೆನಾ? ಇಲ್ಲಿ ಅರಮನೆಯಲ್ಲಿ ಇದ್ದಂತ ಆನೆ ಏನೇ ಇದು?
ಇದ್ದಂಥ ಆನೆನ ಆಮೇಲೆ ನಮ್ಮ ಕ್ಯಾಂಪಿಗೆ ಕೊಡ್ತಾರೆ
ಓಕೆ. ಅಂದ್ರೆ ಇವಾಗಿರೋ ಮಹಾರಾಣಿ ಸಾಕಿರೋದಾ ಅಥವಾ ಹಳೇದ?
ಅಲ್ಲ ಅಲ್ಲ ಇಲ್ಲ, ಬಂಡೀಪುರ
ಬಂಡೀಪುರದಲ್ಲಿ. ಅಲ್ಲಲ್ಲ, ಯಾವ
ಮಹಾರಾಜರ ಅಕ್ಕ, ಮಹಾರಾಜರ ಅಕ್ಕ ಅವಳು, ಮಹಾರಾಜರ ಅಕ್ಕ
ಅಂದ್ರೆ ಮಹಾರಾಣಿ ಅಂತಂದ್ರೆ ನಾವು ಒಬ್ಬರೇ ಮಹಾರಾಣಿ ಅಂತಲ್ಲ, ಆ ಮನೆತನದಲ್ಲಿ ಯಾರೋ ಬರ್ತಾರಲ್ಲ ಎಲ್ಲರೂ ಮಹಾರಾಣಿಯರೇ. ಯಾಕಂದ್ರೆ ರಾಜ ಕುಟುಂಬದವರಲ್ಲ ಅವರೆಲ್ಲ. ಹಾಗಾಗಿ ಅವರು ಸಿಸ್ಟರ್ ಯಾರು ಅವ್ರ ಹೆಸರು
ರಾಜ ಅವ್ರ ಅಕ್ಕನ ಮಗಳು ಇವ್ರು ಶ್ರುತಿ
ಏನೋ ಒಟ್ಟ ಇವರು ಇವ್ರು ಶ್ರುತಿ ಮಗಳಾಯ್ತು, ಬಟ್ ಸಾಕಿರೋದು ಅವ್ರ ಮಹಾರಾಣಿಯವರ ಸಿಸ್ಟರ್. ಒಟ್ಟು ಮಹಾರಾಣಿಯವರ
ರಾಜಲಕ್ಷ್ಮಮ್ಮ.
ಅಂದ್ರೆ ಫ್ಯಾಮಿಲಿ, ಮಹಾರಾಜರ ಫ್ಯಾಮಿಲಿಗೆ ರಿಲೇಟೆಡ್ ಆಗಿರೋರೆ
ವಂಶಸ್ಥರು, ಅವ್ರ ಫ್ಯಾಮಿಲಿ ಅವರೇ ಸಾಕಿರುವಂಥ ಆನೆ. ಆಮೇಲೆ ಇದನ್ನ ಅವ್ರಿಗೆ ಮೇಂಟೈನ್ ಮಾಡೋಕ್ಕಿದು ಕಷ್ಟ ಅಂತ ಹೇಳ್ಬಿಟ್ಟು ಕ್ಯಾಂಪಿಗೆ ಕೊಡ್ತಾರೆ.
ಸರ್. ಹಾಗಾದ್ರೆ ಇಲ್ಲೂ ಅರಮನೆಯಲ್ಲಿ ರೆಗ್ಯುಲರ್ ಆಗಿ ಆನೆಗಳಿದ್ಯಾ?
ಹೌದು, ಎರಡು ಆನೆ ಇದಾವು ಈ ರೆಗ್ಯುಲರ್ ಆಗಿ. ಎರಡು ಆನೆ ಇಲ್ಲಿ ಪಟ್ಟದ ಆನೆ ಅಂತ ಇದಾವು ಎಲ್ಲ. ಎರಡು ಆನೆ ಹೆಣ್ಣಾನೆ ಇಲ್ಲೇ ಇರುತ್ತೆ, ಇದೇ ಜಾಗದಲ್ಲೇ ಕಟ್ಟಿರ್ತಾರೆ ಅದನ್ನ ವರ್ಷ ಪೂರ್ತಿ.
ಇವಾಗ ಎಲ್ಲಿ ಕಟ್ಟಾಕಿದ್ದಾರೆ?
ಅದನ್ನ ಬೇರೆ ಕಡೆ.
ಓ, ಆ ಕಡೆ. ಅದನ್ನ ಏನ್ ಪರ್ಪಸ್ ಆಫ್ ಯೂಸ್ಗೆ ಬಳಸ್ಕೊಳ್ತಾರೆ?
ಇದು ಅರಮನೆ ಇದಕ್ಕೆ ಅವ್ರೇನು ವಿಧಿ ರಿಚುವಲ್ಸ್ ಏನೇನು ಇರ್ತಾವೆ ಪ್ರತಿದಿನದ್ದು. ಸೊ ಮುಂಚೆಯಿಂದನೂ ಏನು ಇದು ಅರಮನೆಯಲ್ಲಿ ಏನೇನು ಕಾರ್ಯಕ್ರಮಗಳು ನಡೆಯುವಾಗ ಆನೆಗಳನ್ನ ಉಪಯೋಗಿಸ್ತಿದ್ರು ಪೂಜೆಗೆ, ಆ ಪೂಜೆಗೆಲ್ಲ ಅವ್ರು ಇಲ್ಲೇ ಬಳಸ್ತಾರೆ. ಆ ಮುಂಚೆಯಿಂದ ಅಂದರೆ ಅದನ್ನ ಕಂಟಿನ್ಯೂ ಮಾಡಬೇಕಲ್ಲ ಅವರು, ಹಾಗಾಗಿ.
ಹ್ಮ್ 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 ಅವ್ರ ಸಂಪ್ರದಾಯ ಪರಂಪರೆಗಳನ್ನೆಲ್ಲ ಕಂಟಿನ್ಯೂಸ್ ಆಗಿ ಮಾಡ್ಬೇಕಲ್ಲ, ಮತ್ತೆ ಇವ್ರದೇ ಒಂದ್ ರೀತಿ ನೀತಿ ಪದ್ಧತಿಗಳಿರುತ್ತೆ, ಅವಾಗವಾಗ ಪೂಜೆಗಳೆಲ್ಲ ಇರುತ್ತೆ, ಹಾಗಾಗಿ ರೆಗ್ಯುಲರ್ ಆಗಿ ಇಲ್ಲಿರುತ್ತೆ.
ಹೌದು ಹೌದು.
ಇದು ಎಲ್ಲಕ್ಕಿಂತ ಸ್ವಲ್ಪ ಎತ್ತರವಾಗಿದೆ ಅಂತ ಕಾಣಿಸ್ತಾ ಇದೆ ಸರ್.
ಇಲ್ಲ, ಇದು ಹೈಟ್ ಇದೆ, ತುಂಬ ಒಳ್ಳೆ, ಇದು ಒಳ್ಳೆ ಎಲಿಫೆಂಟ್ ಅಂದರೆ ಇದು ಬಂದ ತಕ್ಷಣ ಕೇಳುತ್ತೆ ನೋಡಿ, ಏನಾದ್ರು ತಿನ್ನಕ್ಕೆ ಕೊಡ್ತಾರೆ ಅಂತ. ಇದ್ರ ಹೆಸರು ಏನು ಹೇಳಿ? ಭೀಮಾ ಅಂತ ಹೇಳಿ.
ಓ ಭೀಮಾ, ಇದೇನಾ ಭೀಮಾ?
ಹಾಂ ಹಾಂ, ಒಂಥರ ಏನಾದ್ರು ಬಂದ ತಕ್ಷಣ ಅದೇ ತಿನ್ನಕ್ಕೆ ಕೊಡ್ತೀರಾ ಅಂತ ಹೇಳಿ ಇದು ಕೇಳುತ್ತೆ ಅದು.
ಅದಕ್ಕೇನೆ ಭೀಮಾ ಅಂತ ಹೆಸರಿಟ್ಬಿಟ್ಟಿದ್ದೀರಾ?
ಅದಕ್ಕೆ ಸ್ವಲ್ಪ ತಿಂಡಿ ಇಷ್ಟಪಡ್ತಾನಲ್ಲ, ಅದೇ ಥರ ತುಂಬ ಒಳ್ಳೆಯ ಆನೆ ಇದು, ಕ್ಯಾಂಪಲ್ಲೇ ಬೆಳೆದಿರುವಂಥ ಆನೆ.
ಭೀಮನ ಯಾವಾಗ್ಲೂ ಅಷ್ಟೇ ತಾನೆ? ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದು ಕೂಡ ಈಗ 24 ವರ್ಷ ಇದಕ್ಕೆ, ಇನ್ನು ತುಂಬ ಫ್ಯೂಚರ್ ಇದೆ.
ಹ್ಮ್.
ಒಳ್ಳೆಯ ಆನೆ ಯಾವುದೇ
ಯಾವ ಕ್ಯಾಂಪಿಂದ ತಗೊಬಂದಿರೋದು?
ಯಾವುದು? ಹೌದೌದು. ಇದು ಕ್ಯಾಂಪ್ ಯಾವುದು ಡಾಕ್ಟರ್? ಇದು ಮತ್ತಿಗೋಡ್ ಕ್ಯಾಂಪಿಂದ.
ಓಕೆ, ಇದ್ರ ಬಿಹೇವಿಯರ್ಸ್ ಎಲ್ಲ ಹೇಗೆ ಸರ್? ಇಲ್ಲಿರೋದೆಲ್ಲ ತುಂಬಾ ಸಾಫ್ಟ್ ಅಂತ ಹೇಳ್ತಾ ಇದ್ದೀರಾ.
ತುಂಬ ಸಾಫ್ಟು. ಮತ್ತು ಇದು ಹೇಗೆ ಅಂದರೆ ನಿಮಗೆ ಏನು ತಿಂಡಿ ಬೇಕಾದ್ರೆ ನಿಮ್ಗೆ ಕರೆದ್ಬಿಟ್ಟು ಅದು ತಿಂಡಿ ಇಸ್ಕೊಳತ್ತದು, ಆ ಥರ.
ಕರೆದ್ಬಿಟ್ಟು ಯಾಕೆ ಸೊಂಡ್ಲಲ್ಲಿ ಹಿಂಗೆ ಅಂತ?
ಅಂದರೆ ನಿಂತ್ಕೊಂಡ್ರೆ ನೀವು ಕೈ ಮಾಡುತ್ತೆ, ಕೇಳುತ್ತೆ, ಆ ಥರ.
ಹಾ ಹಾ. ಸರ್, ಎಲ್ಲ ಆನೆಗಳಿಗೂ ಕತ್ತಿಗೆ ಒಂದ್ ಕಟ್ಟಿದ್ದೀರಲ್ಲ, ಏನ್ ಮಾವುತ್ರ ಮೇಲೆ ಕೂರೋದ್ ಅಭ್ಯಾಸ ಆಗ್ಲಿ ಅಂತಲ್ಲ, ಹೇಗೆ ಏನು ಮುಂಚೆನೂ ಕಟ್ಟಿದ್ರಾ?
ಅಲ್ಲಲ್ಲ, ಇದು ಕೊರಳಲ್ಲಿ ಅವ್ರದ್ದು ಇದು ಅಂದರೆ ದೇವ್ರಿಗೆ ಏನೋ ಬೇಡ್ಕೊಂಡು ಆ ಥರ ಈಗ ನಾವು ಕರಿದಾರ ಅಂತ ಕಟ್ಕೊತೀವಲ್ಲ, ಏನು ಇದು ಆಗದೆ ಇರಲಿ, ದೃಷ್ಟಿ ಬೀಳದೆ ಇರಲಿ ಅಂತೇಳಿ ಆ ಥರ ರಿಚುವಲ್ಸ್ ಇದರಿಂದ ಕಟ್ಕೊಂಡಿರೋದು ಅವರು.
ಹ್ಮ್ ಹ್ಮ್. ಮುಂಚೆ ಇಲ್ಲಿ ಬರಕ್ಕಿಂತ ಮುಂಚೆನೆ ಕಟ್ಟಿದ್ದ?
ಹೌದು, ಮುಂಚೆನೇ ಆನೆಗೆ ಅವ್ರವ್ರ ಇದನ್ನ ಅವ್ರವ್ರ ದೇವ್ರದ್ದು ಏನು ಭಕ್ತಿ ಇರುತ್ತೆ, ಸೊ ನಂಬಿಕೆ ಯಾವುದ್ರ ಮೇಲೆ ಇರುತ್ತಲ್ಲ ಅದ್ರ ಮೇಲೆ ಅದನ್ನ ಕಟ್ಕೊಂಡು.
ಹ್ಮ್. ಅಲ್ಲಿ ಕ್ಯಾಂಪಲ್ಲೇ ಮಾವುತ್ರೆ ಕಟ್ಬಿಡ್ತಾರೆ ನೋಡಿ.
ಹೌದೌದು, ಮುಂಚೆಯಿಂದನೇ ಕಟ್ಕೊಂಡಿರ್ತಾರೆ.
ಮನುಷ್ಯರಿಗಷ್ಟೇ ದೃಷ್ಟಿ ಆಗಲ್ಲ, ಆನೆಗಳು ದೃಷ್ಟಿ ಆಗುತ್ತೆ, ಅದಕ್ಕೋಸ್ಕರ.
ಆಮೇಲೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಎಲ್ಲ ಇದಕ್ಕೂ ಇಲ್ಲಿ ಬೊಟ್ಟಿಟ್ಟಿರ್ತಾರೆ, ಅಲ್ಲಿ ಕಾಣಿಸುತ್ತಲ್ವಾ ಕಾಡಿಗೆ ಇಟ್ಟಿರೋದು.
ಹ್ಮ್ ಹ್ಮ್
ಹಾಂ, ಅದು ಇದೆ ದೃಷ್ಟಿ ಇದನ್ನೇ ಅದು ಬಟ್ಟದು
ಹ್ಮ್. ಆನೆಗಳಿಗೆ ದೃಷ್ಟಿ ಆಗ್ಬಾರ್ದಂತ ನೋಡಿ ಕಾಡಿಗೆ ಇಟ್ಟಿದ್ದಾರೆ, ಮತ್ತೆ ಕಪ್ಪು ದಾರ ಹಾಕಿದ್ದಾರೆ.
ದೃಷ್ಟಿ ಬೊಟ್ಟು
ನಾವ್ ಹೆಂಗೆ ಹುಡ್ಗಿರೆಲ್ಲ ಕಾಲಿಗೆ ಕಟ್ಕೊಳ್ತೀವಲ್ಲ, ಚಿಕ್ಕ ಮಕ್ಳಿಗೂನು ಹಾಕ್ತಿವಲ್ಲ, ಅದೇ ರೀತಿಯಾಗಿ ಇಲ್ಲಿ ನೋಡ್ಬೋದು ಆನೆಗಳಿಗೆ ಕಾಡ್ಗೆನ ಹಣೆ ಮೇಲೆ. ಮತ್ತೆ ಇಲ್ಲಿ ನೋಡ್ಬೋದು ನಾವು ಅಲ್ಲಿ ಕುತ್ತಿಗೆಗೆ ಕಪ್ಪು ದಾರನ ಮಾವುತ್ರೆ ಕಾವಾಡಿಗರು ಕಟ್ಕೊ ಬಂದಿರ್ತಾರೆ ಕ್ಯಾಂಪಿಂದಲೇ.
ಅಲ್ಲಿ ಹೇಳಿದ್ದೀನಿ ಥರ ಕೇಳಿದ್ದೀನಿ.
ಆನೆಗಳಂದ್ರೆ ಕಡಿಮೆನಾ? ಅದು ನಮ್ಮ nadahabba ದಸರಾದಲ್ಲಿ ಜಂಬೂ ಸವಾರಿಲಿ ಪಾಲ್ಗೊಳ್ಳುವಂತ ಆನೆಗಳಿವೆಲ್ಲ. ಸರ್, ಇದ್ರ ಕ್ವಿಂಟಲ್ ಬಂದಾಗ ಎಷ್ಟು ಬರುತ್ತೆ ಸರ್?
ಹಾಂ, 4940 kg
sir, ದಂತ ಎಷ್ಟುದ ಬೆಳೆಯುತ್ತೆ ಸರ್?
ಬೆಳೀತಾ ಇರುತ್ತೆ. ಹಾಗೆ ಇಲ್ಲ, ಎಲಿಫೆಂಟ್ ಟು ಎಲಿಫೆಂಟ್ ಚೇಂಜ್ ಆಗುತ್ತೆ, ದಪ್ಪ ವಿಡ್ತ್ ಮತ್ತು ಉದ್ದ ಚೇಂಜ್ ಆಗ್ತಾ ಹೋಗುತ್ತೆ. ಅದು ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಸೊ ಇದನ್ನು ಅವರು ಇದು ಮಾಡ್ತಾ ಇರ್ತಾರೆ, ಎಷ್ಟು ಬೇಕಷ್ಟು ಕಟ್ ಮಾಡಿ ಶಾರ್ಪನ್ ಮಾಡಿ ಇಡ್ತಾ ಇರ್ತಾರೆ.
ಕಟ್ ಮಾಡಿದ್ರೆ ಮತ್ತೆ ಬೆಳೀತಾ ಇರುತ್ತಾ? ಓ, ಅಂದ್ರೆ ಇದು ಡೆತ್ ಆಗೋವರೆಗೂ ಕಂಟಿನ್ಯೂಸ್ ಆಗಿ ಬೆಳೀತಾಲೇ ಇರುತ್ತೆ.
ಹೌದೌದು, ಕಂಟಿನ್ಯೂ ಬೆಳೀತಾ ಇರುತ್ತೆ. ಉಗುರು ಬೆಳೆದಂಗೆ ಇದು ಕೂಡ ಉಗುರು ಬೆಳೆದಂಗೆ ಬೆಳೀತಾ ಇರುತ್ತೆ. ಬಟ್ ತುಂಬ ಆಳಕ್ಕೆ ಹೋಗ್ಬಾರ್ದು, ಯಾಕಂದರೆ ಡೆಡ್ ಟಿಶ್ಯೂಸು ಮತ್ತು ಲೈವ್ ಟಿಶ್ಯೂಸ್ ಅಂತ ಬರುತ್ತೆ ಇದರಲ್ಲಿನೂ ಕೂಡ. ಸೊ ಇಲ್ಲೆಲ್ಲ ಇದಕ್ಕೂ ಒಳಗಡೆ ಇದಿರುತ್ತೆ. ಕೊಡ್ತೀನಿರಾ,
ಓ, ಭೀಮನ್ಗೆ ಯಾವಾಗ್ಲೂ ಕೊಡ್ತಾ ಇರ್ಬೇಕು ಹಿಂಗೆ.
ಅವ್ನು ಬಂದಾಗೆಲ್ಲ ಕೇಳ್ತಾ ಇರ್ತಾನೆ ಅವನು ಹಾಗೆ.
ಏನು ಡೆಡ್ ಡಿಸೀಸ್ ಅಂತ ಏನು ಹೇಳ್ತಾ ಇದ್ದೆ ಸ್ಕಿನ್ ಬಗ್ಗೆ.
ಅಂದರೆ ಹಾಂ, ಇಲ್ಲಿ ಕೆಲವೊಂದಿಷ್ಟು ನರ್ವ್ಸ್ ಇರ್ತಾವಲ್ಲ, ಲೈವ್ ನರ್ವ್ಸ್ ಕೂಡ ಇರ್ತಾವೆ.
ಹ್ಮ್ ಹ್ಮ್.
ಸೊ ಅಲ್ಲಿವರೆಗೂ ಕಟ್ ಮಾಡಬಾರ್ದು, ಜಸ್ಟ್ ಒಂದು ಡೆಡ್ ಟಿಶ್ಯೂಸ್ ಎಲ್ಲಿರುತ್ತೆ ಅಲ್ಲಿ ಮಾತ್ರ ಕಟ್ ಮಾಡಿದರೆ ಓಕೆ, ಏನು ತೊಂದರೆ ಇಲ್ಲ.
ಓಕೆ.
ಸರ್, ಇದು ಅಲಂಕಾರಗಳೆಲ್ಲ ಮಾಡ್ಕೋಬೇಕಾದ್ರೆ ಕಾಡಲ್ಲಿದ್ದಾಗ ಅಲಂಕಾರ ಏನು ಮಾಡಲ್ಲ. ಇಲ್ಲಿಗೆ ಬಂದ ತಕ್ಷಣ ನೀವು ಪೂಜೆಗೆ ಫಸ್ಟ್ ಡೇನೆ ಇಲ್ಲಿ gajapade ಯಾವಾಗ ಮೈಸೂರಿಗೆ ಬರುತ್ತೆ ಅವಾಗ್ಲೇನೆ ನೀವು ಅಲಂಕಾರಗಳೆಲ್ಲ ಮಾಡ್ತೀರಾ. ಮಾಡಿಸ್ಕೊಳ್ಳುತ್ತಾ ಅಷ್ಟು ಈಸಿಯಾಗಿ?
ಹೌದು, ಈ ಮಾವುತರು ಇರ್ತಾರಲ್ಲ ಸೊ ಅದಕ್ಕೆ ಹೇಳೋದು ನಾವು, ನಮ್ಮ ಆನೆಗಳು ಮಾವುತನ ಕಮಾಂಡನ್ನು ಏನು ಅವನೇನು ಕಮಾಂಡ್ ಕೊಡ್ತಾನೆ ಅದನ್ನ ಚಾಚು ತಪ್ಪದೆ ಪಾಲನೆ ಮಾಡಿದ್ರೆ ಮಾತ್ರ ಅವ್ನು ಸೆಲೆಕ್ಷನ್ ಕ್ರೈಟೀರಿಯಾದಲ್ಲಿ ಬರ್ತಾನೆ. ಇಲ್ಲ ಅಂತಂದ್ರೆ ಅಲ್ಲೇ ಕ್ಯಾಂಪಲ್ಲೇ ರಿಜೆಕ್ಟ್ ಆಗಿ ಹೋಗ್ತಾರೆ. ಹಾಗಾಗಿ ಕೊಡಿ.
ಸಾಕಾಗಿಲ್ವಾ ಹಾಗಾದ್ರೆ ಭೀಮಂಗೆ?
<laughs> ಹಂಗೇನಿಲ್ಲ, ಬನ್ನಿ. ಇದು ಸಂತೋಷ್,
ಭೀಮಾ ತಗೋ ತಗೋ ಭೀಮಾ, ಹೆಸ್ರಿಗೆ ತಕ್ಕನಾಗೆ ಇದೆಯಾ, ತಿನ್ನು ತಿನ್ನು.
ಇವರು ನಮ್ಮ ರೇಂಜ್ ಆಫೀಸರ್ ಸಂತೋಷ್ ಅಂತೇಳಿ. ಸೊ ಮೈಸೂರು ರೇಂಜು ಮತ್ತು ಈ ಕ್ಯಾಂಪ್ ಎಲ್ಲ ಇವ್ರದ್ದೇ ಅಡ್ಮಿನಿಸ್ಟ್ರೇಷನ್ ಕಂಪ್ಲೀಟ್.
ಸಂತೋಷ್ ಸರ್ ನಮಸ್ತೆ.
ಹಾಗಾಗಿ ಡಾಕ್ಟ್ರು ಇವರು, ಅಕ್ರಮು ಮತ್ತು ರೆಹಾನು, ಇವರೆಲ್ಲ ನಮ್ಮ ಇದು ಟೀಮ್, ಸ್ಪೆಷಲ್ ಟೀಮ್ಸ್ ಕಳ್ತಾರೆ ಅವರು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.